ಅಲ್ವಾ? ಸುರತ ಮತ್ತೆ ಸಮಾಧಿ ಅವರಿಗೆ ಲಾಸ್ಟಲ್ಲಿ ಪರಮೇಶ್ವರಿ ಎರಡನ್ನೂ ಪ್ರಸಾದಿಸ್ತಾಳೆ.
ಹ್ಮ್
ಆ ಎಲ್ಲಾ ಮಂತ್ರಗಳ ಸಮಾಹಾರನೇ ಪ್ರತ್ಯಂಗಿರ ಮಹಾವಿದ್ಯೆ. ಈ ಪುಸ್ತಕನ ಮನೇಲಿ ಇಡೋದ್ರಿಂದಾನೇ ಅಪುತ್ರೋ ಲಭತೆ ಪುತ್ರ, ಲಕ್ಷ್ಮಿ ಆ ಮನೆಯಲ್ಲಿ ಅಚಂಚಲವಾದ ಲಕ್ಷ್ಮಿ ನೆಲೆಸ್ತಾಳಂತೆ.
ಹ್ಮ್ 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 ಹ್ಮ್
ನಮ್ಗೆ ಯೋಗ್ಯತೆ ಅನುಸಾರವಾಗಿ ಅಮ್ಮ ನಮ್ಗೆ ಏನ್ ಕೊಡ್ಬೇಕೋ ಕೊಟ್ಟೆ ಕೊಡ್ತಾಳೆ ಅಲ್ವಾ?
ಹ್ಮ್
ಹಾಗಾಗಿ ಗುರುಮುಖತಃ ತಗೊಂಡೇ ಹೇಳಬೇಕು ಮಂತ್ರಗಳನ್ನ.
ಸರಿ, ಇನ್ನೊಂದ್ಸರಿ.
ಕಲ್ಯಾಣೋತ್ಸವದ ದಿನಾನು ಬಂತು, ಅವತ್ತು ಹೋದ್ವಿ. ಇನ್ ಸ್ವಲ್ಪ ಹೊತ್ತಲ್ಲಿ ಪ್ರಾರಂಭ ಮಾಡಬೇಕು. ಲಕ್ಷ್ಮಿ ಮತ್ತೆ ವೆಂಕಟೇಶ್ವರ ಅವರ ಒಂದು ಇದು ಅನುಗ್ರಹ ತುಂಬಾ ಚೆನ್ನಾಗಿದೆ. ವೆಂಕಟೇಶ್ವರ ಸ್ವಾಮಿ ನನ್ನನ್ನು ಹುಡುಕಿ ಮನೆಗೆ ಬಂದಿದ್ದಾರೆ, ಅದು ಒಂದು ಬಹಳ ವಿಶೇಷ ಗೊತ್ತಾ.
ಹ್ಮ್ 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 ಹಾ, ಅದು ಹೇಗೆ?
ಊಟನೂ ಮಾಡಿಲ್ಲ, ಏನೂ ಇಲ್ಲ.
ಹ್ಮ್
ತ್ರೀ ಡೇಸ್ ಏಳು ಅಡಿ ಎತ್ತರ ಇದ್ದಾರೆ ಒಬ್ಬ ಪರ್ಸನ್ನು.
ಹ್ಮ್ ಹ್ಮ್ ಹ್ಮ್
ಆಜಾನು ಬಾಹು, ಎಂಥ ಸೌಂದರ್ಯ ಅಂದ್ರೆ ಅಬ್ಬಾ, ಅಂಥ ದಿವ್ಯ ಮಂಗಳ ಮೂರ್ತಿ ನಾನು ಇದುವರೆಗೂ ನೋಡಿಲ್ಲ ಅಂತ. ಅವ್ರ ಪಕ್ಕದಲ್ಲೇ ಬೆಳ್ಳಿ ಲೋಟದಲ್ಲಿ ನನ್ಗೆ ಹಾಲು ಕೊಟ್ಟು ಹೋಗಿದ್ದಾರೆ. ನಾನೊಂದು ಮಂಡಲ ಕಾಲ ದೀಕ್ಷೆ ತಗೊಂಡು ಮಹಾತ್ರಿಪುರ ಸುಂದರಿ ಅಮ್ಮನವ್ರಿಗೆ ಪೂಜೆ ಮಾಡಿದೆ. ಪಂಚದಶಿ ಮಹಾಮಂತ್ರದಲ್ಲಿ ಬರುವಂತಹ ಈ ಹದಿನೈದು ಮಂತ್ರಗಳು ಏ ಬೀಜಾಕ್ಷರಗಳೇನಿದೆ, ಇದು ಮೂರು ಕೂಟಗಳಾಗಿ ಬರುತ್ತೆ.
ಹ್ಮ್
ಅಂದ್ರೆ ಒಂದು ವಾಗ್ಭವಕೂಟ, ಕಾಮರಾಜಕೂಟ, ಶಕ್ತಿಕೂಟ ಅಂತ ಹೇಳಿ.
ಹ್ಮ್ ಹ್ಮ್
ಇದ ಇದರ ಒಂದು ವಿಸ್ತೃತ ರೂಪನೇ ಮಹಾಷೋಡಶಿಯಲ್ಲಿ ಬರುತ್ತೆ. ಕೆಲವು ಪರಂಪರೆಗಳಲ್ಲಿ ಈ ಪಂಚದಶಿ ಮಹಾಮಂತ್ರಕ್ಕೆ ಶ್ರೀಂಕಾರ ಅಥವಾ ಈಂಕಾರವನ್ನ ಸೇರಿಸಿ ಲಘು ಷೋಡಶಿ ಅಂತ ಕೊಡ್ತಾರೆ.
ಹ್ಮ್
ಆದ್ರೆ ನಮ್ಮ ಪರಂಪರೆಯಲ್ಲಿ ಹಾಗಿಲ್ಲ.
ಹ್ಮ್ ಹ್ಮ್
ನಮ್ ನಮ್ಗೆ ಪಂಚದಶಿ ಅಕ್ಷರ ಲಕ್ಷ ಆದ್ಮೇಲೆ ನಮ್ಗೆ ಮಹಾಷೋಡಶಿನೇ ಉಪದೇಶ ಮಾಡುವಂಥದ್ದು.
ಓ ಓಕೆ. ಇಲ್ಲಿ ಸಪ್ತಶತಿ ಶ್ರೀವಿದ್ಯೆ ಅಂತ ಕೂಡ ನೀವು ಮೆನ್ಷನ್ ಮಾಡಿದ್ದೀರಾ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಇಲ್ಲಿ ಶ್ರೀವಿದ್ಯೆ ಅಂದ್ರೇನೆ ಭೋಗ ಮೋಕ್ಷ ಎರಡನ್ನೂ ಪ್ರಸಾದಿಸುತ್ತೆ ಅಂತ ಹೇಳೋದು. ಇವಾಗ ನೀವು ಸಪ್ತಶತಿಯಲ್ಲಿ ನೋಡಿ, ಸುರಥ ಮತ್ತೆ ಸಮಾಧಿಯರ ಕಥೆಯನ್ನ ನಾವು ಕೇಳಿರ್ತೀವಿ ಸಾಮಾನ್ಯವಾಗಿ ಅಲ್ವಾ?
ಹ್ಮ್
ಸುರಥ ಮತ್ತೆ ಸಮಾಧಿ ಅವರಿಗೆ ಲಾಸ್ಟಲ್ಲಿ ಪರಮೇಶ್ವರಿ ಎರಡನ್ನೂ ಪ್ರಸಾದಿಸ್ತಾಳೆ, ಭೋಗನೂ ಮೋಕ್ಷನೂ.
ಹ್ಮ್
ಹಂಗಾಗಿ ಭೋಗ ಮೋಕ್ಷ ಎರಡನ್ನೂ ಪ್ರಸಾದಿಸುವುದರಿಂದಲೇ ಸಪ್ತಶತಿ ಕೂಡ ಶ್ರೀವಿದ್ಯೆನೆ ಅಂತ ಹೇಳ್ತಾರೆ.
ಹ್ಮ್ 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 ಅದು ಸಪ್ತಶತಿ ಅಂದ್ರೆ ಅದೇ, ಅದಕ್ಕೆ ಸಪರೇಟ್ ಮಂತ್ರ ಇರುತ್ತಾ?
ಅಲ್ಲಿ ಕೂಡ ಹ್ಮ್ ಹೌದು, ಹದಿನೇಳು ಶ್ಲೋಕಗಳಿಂದ ಕೂಡಿರುತ್ತೆ ನೋಡಿ.
ಓ, ಷೋಡಶಿ ಆದ್ಮೇಲೆ.
ಇಲ್ಲ, ನೀವು ದುರ್ಗಾ ಸಪ್ತಶತಿ ಹೆಸರು ಕೇಳಿದ್ದೀರಾ?
ಹಾ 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 ಓಕೆ ಓಕೆ.
ಅದು ಸಪ್ತಶತಿ ಅಂದ್ರೆ ಅದು
ಓ, ಆ ಥರ. ಹ್ಮ್ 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 ಓ, ದುರ್ಗಾ ಸಪ್ತಶತಿ ಬಗ್ಗೆ ನೀವು ಹೇಳ್ತಾ ಇದ್ದೀರಾ.
ಹ್ಮ್ ಅದು ಕೂಡ ಶ್ರೀವಿದ್ಯೆಯಲ್ಲಿ ಒಂದು ಭಾಗವೇ.
ಓ
ಶ್ರೀವಿದ್ಯಾ ಉಪಾಸಕರು ಕೂಡ ಈ ಸಪ್ತಶತಿ ಪಾರಾಯಣವನ್ನ ಮಾಡ್ತಾರೆ, ಹೋಮವನ್ನ ಇದನ್ನೆಲ್ಲ ಮಾಡ್ತಾ ಇರ್ತಾರಲ್ವಾ.
ಹ್ಮ್ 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 ಸೊ ಮಹಾ ತ್ರಿಪುರ ಸುಂದರಿ ಮಹಾವಿದ್ಯೆ ಅಂತ ಮೆನ್ಷನ್ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ತಿಳಿಸ್ಕೊಡಿ.
ಹೌದು, ಈ ಮಹಾವಿದ್ಯೆಗಳು ಅಂತ ಅಂದ್ರೇನೆ ನಾನು ಮೊದಲೇ ಹೇಳಿದ್ದೀನಿ, ಭೋಗ ಮೋಕ್ಷ ಎರಡನ್ನೂ ಕೊಡುತ್ತೆ ಅಂತ.
ಹ್ಮ್
ಮಹಾತ್ರಿಪುರ ಸುಂದರಿ ಮಹಾವಿದ್ಯೆಯಲ್ಲಿ ನಮಗೆ ಅನೇಕ ಆ ದಶಮಹಾವಿದ್ಯೆಯಲ್ಲಿ ಬರುವಂಥ ಎಲ್ಲ ದೇವತೆಗಳ ಮಂತ್ರಗಳ ಸಮಾಹಾರ ಇರುತ್ತೆ.
ಹ್ಮ್
ಅದನ್ನೇ ಮಹಾವಿದ್ಯೆ ಅಂತ ಹೇಳೋದು. ಆದ್ರೆ ಎಲ್ಲ ಮಂತ್ರಗಳಿರುತ್ತೆ, ಅದರಲ್ಲಿ ಬೇರೆ ಏನಿರೋದಿಲ್ಲ, ಮಂತ್ರಗಳಿರುತ್ತೆ.
ಹ್ಮ್
ಇನ್ನು ವಿಶೇಷವಾಗಿ ಈ ಬುಕ್ಕಲ್ಲಿ ಪ್ರತ್ಯಂಗಿರ ಮಹಾವಿದ್ಯಾ, ವನದುರ್ಗಾ ಮಹಾವಿದ್ಯಾ ಅಂತ ಎಲ್ಲ ಆ್ಯಡ್ ಮಾಡಿದ್ದೀವಿ. ಪ್ರತ್ಯಂಗಿರ ಮಹಾವಿದ್ಯೆ ಅಂದ್ರೂ ಅದರಲ್ಲಿ ಮಂತ್ರಗಳೇ ಬರೋ ಅಂಥದ್ದು ಎಲ್ಲ.
ಹ್ಮ್
ಇವಾಗ ಪ್ರತ್ಯಂಗಿರ ಅಂದ್ರೇನೆ ಅರವತ್ನಾಲ್ಕು ಕೃತ್ಯಗಳು ಅಂತ ಹೇಳ್ತೀವಿ. ಆ ಎಲ್ಲಾ ಮಂತ್ರಗಳ ಸಮಾಹಾರನೇ ಪ್ರತ್ಯಂಗಿರ ಮಹಾವಿದ್ಯೆ.
ಶ್ರೀವಿದ್ಯಾ ಯಂತ್ರ ಶ್ರೀಚಕ್ರದ ಬಗ್ಗೆ ಸ್ವಲ್ಪ ಹೇಳಿ.
ಶ್ರೀಚಕ್ರ ಅಂದ್ರೆ ಇವಾಗ ಮಹಾತ್ರಿಪುರ ಸುಂದರಿಯ ಸೂಕ್ಷ್ಮ ರೂಪ ಪಂಚದಶಿ ಮಂತ್ರವಾದ್ರೆ ಈ ಸ್ಥೂಲ ರೂಪ ಏನಿದೆ ಅದೇ ಶ್ರೀಯಂತ್ರ.
ಹ್ಮ್ ಈ ಪುಸ್ತಕ ಓದೋದ್ರಿಂದ ಫಲಶ್ರುತಿ ಅಂತ ನೀವು ಏನು ಬರ್ದಿದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ವೀಕ್ಷಕರಿಗೆ, ಏನು ಉಪಯೋಗ ಈ ಪುಸ್ತಕ ಓದೋದ್ರಿಂದ?
ಈ ಪುಸ್ತಕ ಓದೋದ್ರಿಂದಾನೇ ಅಲ್ಲ, ಈ ಪುಸ್ತಕನ ಮನೇಲಿ ಇಡೋದ್ರಿಂದಾನೇ ಅಪುತ್ರೋ ಲಭತೆ ಪುತ್ರ ಅಂದ್ರೆ ಮಕ್ಕಳಿಲ್ಲದಂತ ಎಷ್ಟೋ ಮಂದಿಗೆ ಮಕ್ಕಳ ಪ್ರಾಪ್ತಿಯಾಗುತ್ತೆ.
ಹ್ಮ್ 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 ಈ ಪುಸ್ತಕನ ಜಸ್ಟ್ ಮನೇಲಿ ಇಟ್ಟು ಪೂಜೆ ಮಾಡೋದ್ರ.
ಹೌದು, ಮನೇಲಿಟ್ಟು ಪೂಜಾ ಮಂದಿರದಲ್ಲಿಟ್ಟು ಪೂಜೆ ಮಾಡೋದ್ರಿಂದನೇ ಲಕ್ಷ್ಮಿ ಆ ಮನೆಯಲ್ಲಿ ಅಚಂಚಲವಾದ ಲಕ್ಷ್ಮಿ ನೆಲೆಸ್ತಾಳಂತೆ.
ಓಕೆ. ಹ್ಮ್ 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 ಹ್ಮ್
ನಾವು ಸಾಮಾನ್ಯವಾಗಿ ಲಕ್ಷ್ಮಿ ಚಂಚಲೆ, ನೆಲೆಸೋದಿಲ್ಲ ಸಾಮಾನ್ಯವಾಗಲ್ವಾ?
ಹ್ಮ್ ಹ್ಮ್
ಆದ್ರೆ ಯಾರ ಮನೆಯಲ್ಲಿ ಶ್ರೀವಿದ್ಯಾ ಪುಸ್ತಕ ಇರುತ್ತೋ, ಶ್ರೀವಿದ್ಯಾ ಉಪಾಸನೆ ನಡೀತಾ ಇರುತ್ತೋ ಅವ್ರ ಮನೇಲಿ ಅಚಂಚಲವಾದಂತಹ ಮಹಾಲಕ್ಷ್ಮಿ, ಸ್ಥಿರ ಮಹಾಲಕ್ಷ್ಮಿ ನೆಲೆಸ್ತಾಳೆ.
ಹ್ಮ್ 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 ಹ್ಮ್
ಇದ್ರ ಫಲಶ್ರುತಿ ಬಂದು ಅದೇ ಮುಖ್ಯವಾಗಿ. ಮೋಕ್ಷ ಬೇಕಾ ಬನ್ನಿ, ಜನ್ಮರಾಹಿತ್ಯ ಬೇಕಾ ಶ್ರೀವಿದ್ಯಾಗ್ ಬನ್ನಿ.
ಹ್ಮ್
ಅದು ಬಿಟ್ಟು ನೀವು ಫೈನಾನ್ಷಿಯಲಿ ಗ್ರೋ ಆಗ್ಬಿಡ್ತೀರಾ, ನಿಮ್ಮ ಮನೇಲಿ ಕುಬೇರ ಲಕ್ಷ್ಮಿ ತಾಂಡವಾಡ್ಬೇಕು, ಇದೆಲ್ಲ ಇಟ್ಕೋಬಾರ್ದು.
ಹ್ಮ್ ಹ್ಮ್
ನಮ್ಗೆ ಯೋಗ್ಯತೆ ಅನುಸಾರವಾಗಿ ಅಮ್ಮ ನಮ್ಗೆ ಏನ್ ಕೊಡ್ಬೇಕೋ ಕೊಟ್ಟೆ ಕೊಡ್ತಾಳೆ ಅಲ್ವಾ?
ಹ್ಮ್ ಅಮ್ಮ, ಈ ಪುಸ್ತಕದಲ್ಲಿ ನೀವು ಆ ಮಂತ್ರಗಳನ್ನು ಸಹ ನೀವು ಆ, ಕೊಟ್ಬಿಟ್ಟಿದ್ದೀರಾ ಆಲ್ರೆಡಿ. ಬಾಲ ಮಂತ್ರ, ಪಂಚದಶಿ ಮಂತ್ರ, ಆ, ಬೀಜ ಮಂತ್ರ ಸಹಿತವಾಗಿ ನೀವು ಇದರಲ್ಲಿ ಮೆನ್ಷನ್ ಮಾಡಿದ್ದೀರಾ. ಸೊ ಹಾಗಾಗಿ ವೀಕ್ಷಕರಿಗೆ ಪುಸ್ತಕನ ಖರೀದಿ ಮಾಡಿ ಈ ಮಂತ್ರಗಳನ್ನ ಅವರಾಗ ಅವರೇ ಹಾಗೇನೆ ಪಠಿಸುವಂತ ಒಂದು ಇದು ಆ ಇದೆಯಾ?
ಇಲ್ಲ, ಹಾಗೆ ಮಾಡೋದಿಕ್ ಬರಲ್ಲ, ಹಾಗೆ ಮಾಡ.
ಹ್ಮ್ ಇಲ್ಲಿ ನೀವು ಕೊಟ್ಟಿದ್ರು ಸಹ ಅವರು ದೀಕ್ಷೆ ತಗೊಂಡೇ ಮಾಡ್ಬೇಕಾಗತ್ತೆ.
ಹೌದು, ಇಲ್ಲಿ ನಾವೊಂದು ವಿಷಯ ತಿಳ್ಕೊಳ್ಳಿ ಅನ್ನೋ ಉದ್ದೇಶ ಕೊಟ್ಟಿರೋಂಥದ್ದು.
ಹ್ಮ್ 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 ಓಕೆ.
ಇವಾಗ ಮಂತ್ರ ಅಂದ್ರೆ ಗುರುಮುಖತಃ ಬಂದ್ರೇನೆ ಅದಕ್ಕೊಂದು ಶಕ್ತಿ ಇರೋ ಅಂಥದ್ದು.
ಹ್ಮ್ ಹ್ಮ್ ಹೌದು.
ನೀವು ಬುಕ್ಕಲ್ಲಿ ನೋಡಿ ಏನೇ ಮಾಡಿದ್ರು ಅದು ಫಲ ಕೊಡೋದಿಲ್ಲ.
ಹ್ಮ್ ಯಾಕಂದ್ರೆ ಇವಾಗ ಆಲ್ರೆಡಿ ಮೆನ್ಷನ್ ಇರೋದ್ರಿಂದ ವೀಕ್ಷಕರು ಏನ್ ತಿಳ್ಕೊಂಡ್ಬಿಡ್ತಾರೆ ಅಂದ್ರೆ ನಾವು ಇದನ್ನ ನೋಡ್ಕೊಂಡು ಓದ್ಕೊಂಡು ಸಾಧನೆ ಮಾಡ್ಬೋದು.
ಹಂಗಾಗಿ ಹ್ಮ್ ಇಲ್ಲ ಇಲ್ಲ ಹಾಗೆ ಮಾಡಬಾರ್ದು.
ಅದಕ್ಕೆ ಒಂದು ಕ್ಲಾರಿಟಿಗೆ.
ಹ್ಮ್ ಹ್ಮ್
ಹಾಗೆ ಮಾಡಬಾರ್ದು. ಗುರುಮುಖತಃ ಮಂತ್ರ ದೀಕ್ಷೆ ತಗೊಂಡ್ಮೇಲೆನೆ ಈ ಬುಕ್ಕಲ್ಲಿರುವಂಥ ವಿಷಯಗಳು ಕೂಡ ನಮಗೆ ಸಹಾಯಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲಾದ್ರ ಬಗ್ಗೆ ವಿವರವಾಗಿ ತಿಳ್ಕೊಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಆ, ಅಮ್ಮನವರು ಬರೆದಿರುವಂತಹ ಶ್ರೀವಿದ್ಯಾದ ಒಂದು ಈ ಪುಸ್ತಕ ಮನೇಲಿ ಇಟ್ಟರೇನೆ ಸಾಕು, ನಿಮ್ಮ ಮನೆಯ ಒಂದು ಯಶಸ್ಸು ನಿಮ್ಮ ಮನೆಯಲ್ಲಿ ತುಂಬಾ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಪುಸ್ತಕವನ್ನು ಖರೀದಿ ಮಾಡಿ ಯಾರ್ಯಾರು ಉಪಾಸನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಒಂದು ಗೈಡ್ ತರ ಈ ಬುಕ್ ಯೂಸ್ಫುಲ್ ಆಗುತ್ತೆ. ಅವ್ರು ಈ ಪುಸ್ತಕವನ್ನು ಓದ್ಕೊಂಡು ಆ, ಅವರ ಸಾಧನೆಯನ್ನು ಮಾಡಬಹುದು. ವಿಸ್ತಾರವಾಗಿ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ಈ ಪುಸ್ತಕದಲ್ಲಿ ಅಮ್ಮನವರು. ಅವರ ಗುರುಗಳು ತೆಲುಗುನಲ್ಲಿ ಬರೆದಿರುವಂತಹ ವಿಚಾರವನ್ನು ಅವರು ಕನ್ನಡದಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಆ, ಯಾರ್ಯಾರು ಉಪಾಸನೆ ಮಾಡ್ತಾ ಇದ್ದಾರೆ ಆ ಈ ಚಾನೆಲ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿದ್ದಾರೆ, ಅವ್ರಿಗೆ ಈ ಪುಸ್ತಕವನ್ನು ತಲುಪಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಇದರಲ್ಲಿರೋ ಅಂಥದ್ದು ಮಹಾವಿದ್ಯೆ.
ಹ್ಮ್
ಈ ಬುಕ್ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ, ಅದನ್ನ ಓದ್ತಾರಲ್ವಾ, ಆ ಓದೋ ಮನ್ಸು ಅವ್ರಿಗೆ ಬರಬೇಕು ಅಂದ್ರೆ ಪರಮೇಶ್ವರಿ ಅನುಗ್ರಹ ಇದ್ರೆ ಮಾತ್ರ ಬರುತ್ತೆ.
ಹ್ಮ್
ಎಲ್ರೂ ಓದಕ್ ಸಾಧ್ಯನೇ ಇಲ್ಲ. ಈ ಬುಕ್ಕು ಎಲ್ರ ಕೈಗೂ ಸಿಗೋದು ಇಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ಈ ಪುಸ್ತಕನ ಓದ್ಬೇಕು, ಮನೇಲಿ ಇಟ್ಕೋಬೇಕು ಅಂದ್ರೂನು ಆ ಪರಮೇಶ್ವರಿ, ಆ ಪರಮೇಶ್ವರ ಅನುಗ್ರಹ ಇರ್ಲೇಬೇಕು.
ಹೌದು, ಅನುಗ್ರಹ ಇರಲೇಬೇಕು. ಹೌದು, ನಾವು ಬುಕ್ ಇಟ್ಕೊಂಡೇ ಸಾಧನೆ ಮಾಡ್ತೀವಿ ಅಂದ್ರೆ ಏನಾಗುತ್ತೆ, ಒಂದು ಮೈನಸ್ ಅಂದ್ರೆ ನಮಗೆ ಏನೇ ಒಂದು ಸಮಸ್ಯೆಗಳು ನಮ್ಮ ಸಾಧನೆಯಲ್ಲಿ ನಮ್ಗೆ ಎಷ್ಟೋ ಕನ್ಫ್ಯೂಷನ್ಸ್ ಆಗುತ್ತೆ, ಉಚ್ಚಾರಣೆ ದೋಷ ಬರುತ್ತೆ.
ಹ್ಮ್
ಮಂತ್ರ ಉಚ್ಚಾರಣೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಉಚ್ಚಾರಣೆ ದೋಷ ಬರುತ್ತೆ. ಹಾಗಾಗಿ ಗುರುಮುಖತಃ ತಗೊಂಡೇ ಹೇಳಬೇಕು ಮಂತ್ರಗಳನ್ನ.
ಸರಿ ಆ, ಅಮ್ಮ, ಈ ಆ, ಪುಸ್ತಕದಲ್ಲಿ ನೀವು ಆ, ಎಲ್ಲಾ ತರ ಮಂತ್ರಗಳನ್ನ ಬೀಜಾಕ್ಷರ ಸಮೇತವಾಗಿ ನೀವು ಕೊಟ್ಟಿದ್ದೀರಾ. ಅವಾಗಲೇ ನಾನು ಕೇಳಿದೆ, ಇನ್ನೊಂದ್ಸರಿ ಕೇಳ್ತಾ ಇದ್ದೀನಿ.
ಹ್ಮ್
ಯಾಕೆ ಅಂದ್ರೆ ಈಗ ವೀಕ್ಷಕರು ಈಗ ಯೂಟ್ಯೂಬಲ್ಲೇ ಸಾಕಷ್ಟು ವಿಡಿಯೋಗಳಲ್ಲಿ ಮಂತ್ರಗಳನ್ನ ಕೊಟ್ಬಿಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಸಹ ತುಂಬಾ ಜನ ಪಾರಾಯಣ ಮಾಡ್ತಾ ಇದ್ದಾರೆ, ಉಪಾಸನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ನಿಮ್ ಮುಖಾಂತರ ಈ ಪುಸ್ತಕ ಬಂದಿದೆ ಅಂದ್ಮೇಲೆ ಅವರು ಡೈರೆಕ್ಟ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ <laughs> ಇದ್ರಲ್ಲಿ ನೋಡ್ಕೊಂಡು ಹೇಳ್ಕೊಳ್ಳೋದನ್ನ. ಆ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಆ, ಬೀಜ ಮಂತ್ರ ಕಷ್ಟವಾಗಿರುತ್ತೆ ಉಚ್ಚಾರಣೆ ಮಾಡೋದಿರ್ಬೋದು.
ಹೌದು,
ಸೊ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿಯಾಗಿ ಕೊಡಿ, ಯಾಕಂದ್ರೆ ಇದ್ರಲ್ಲಿ ಮೆನ್ಷನ್ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ ಮತ್ತೆ.
ಈ ಬುಕ್ಕಲ್ಲಿ ಮಂತ್ರಗಳು ಕೊಟ್ಟಿದ್ದೀವಿ, ಆದ್ರೆ ಗುರುಮುಖತಃ ಮಂತ್ರ ತಗೊಳ್ಳೋದ್ರಿಂದ ಆ ಮಂತ್ರ ಆ ಮಂತ್ರದಲ್ಲಿ ಇರ್ತಕ್ಕಂತಹ ಬೀಜಾಕ್ಷರಗಳನ್ನ ಹೇಗೆ ಉಚ್ಚಾರ ಮಾಡಬೇಕು ಅನ್ನೋದು ಗುರುಗಳು ನಮ್ಗೆ ಹೇಳ್ಕೊಡ್ತಾರೆ. ಈ ಬುಕ್ಕಲ್ಲಿರೋದು ನಾವು ನೋಡಿ ಹೇಗೆ ಮಾಡಕ್ ಸಾಧ್ಯ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಉಚ್ಚಾರಣೆ ದೋಷ ಬರುತ್ತೆ. ಮಂತ್ರಗಳನ್ನ ನಾವ್ ಯಾವತ್ತೂ ಸರಿಯಾಗಿ ಉಚ್ಚಾರಣೆ ಮಾಡಿದ್ರೇನೆ ನಮ್ಮ ಬಾಡಿಯಲ್ಲಿ ಒಂದು ವೈಬ್ರೇಷನ್ ಆಗಿ ಆ ಮಂತ್ರ ನಮ್ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಸರಿಯಾಗಿ ಉಚ್ಚಾರಣೆನೆ ಮಾಡಿಲ್ಲ ಅಂದ್ರೆ ಅದು ಏನು ಪ್ರಯೋಜನಕ್ಕೆ ಬರಲ್ಲ.
ಹ್ಮ್ ಹ್ಮ್
ಅವ್ರಿದು ಹತ್ತು ವರ್ಷ ಮಾಡಿದ್ರು ಏನೂ ಸಿಗಲ್ಲ ಅವ್ರಿಗೆ ಫಲ.
ಹ್ಮ್
ಹಂಗಾಗಿ ಗುರುಮುಖತಃ ತಗೊಂಡ್ಮೇಲೇನೆ ಈ ಬುಕ್ಕನ್ನ ಓದಿ ಇನ್ನೂ ವಿಸ್ತೃತವಾದ ವಿಷಯಗಳನ್ನ ತಿಳ್ಕೊಂಡು ಅವ್ರ ಉಪಾಸನೆಯನ್ನ ಮಾಡ್ಕೋಬಹುದು.
ಸೊ ಈ ಪುಸ್ತಕದಲ್ಲಿ ಇದ್ರೂ ಸಹ ಅವರು ಉಪದೇಶ ಆಗಿದ್ರೆ ಮಾತ್ರ ಇದನ್ನ ರೆಫರ್ ಮಾಡಿಕೊಂಡು ಓದ್ಕೋಬೋದು.
ಇವಾಗ ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಬುಕ್ಕನ್ನ ತಗೊಳ್ತಾರಲ್ವಾ, ನಾನು ಅವ್ರಿಗೆ ನಂಬರನ್ನು ಕೊಟ್ಬಿಟ್ಟಿರ್ತೀನಿ, ಬುಕ್ಕಲ್ಲೇ ಇದೆ ನಂಬರು.
ಹ್ಮ್ ಹ್ಮ್
ಅವ್ರಿಗೆ ಯಾರಿಗೆ ಶ್ರೀವಿದ್ಯಾ ಬಗ್ಗೆ ಇನ್ನೂ ಮಾಹಿತಿ ಬೇಕು ನನಗೆ ಕರೆ ಮಾಡಿದ್ರೆ ನಾನು ಖಂಡಿತ ಹೇಳ್ತೀನಿ.
ಡೌಟ್ಸು ಹ್ಮ್ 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 ನೀವು ಓಕೆ, ಡೌಟ್ಸು ಎಲ್ಲ ಸಹ ನೀವು ಪರಿಹಾರ ಮಾಡಿಕೊಡ್ತೀರಾ ಅವ್ರಿಗೆ.
ಹೌದು
ಹ್ಮ್ ಅಂದರೆ ಬರೀ ಶ್ರೀವಿದ್ಯೆನೇ ಅಲ್ಲ, ಯಂತ್ರ ತಂತ್ರ ಅದ್ರ ಬಗ್ಗೆನೂ ಏನೇ ಡೌಟ್ಸ್ ಇದ್ರೂ ನೀವು ಅವ್ರಿಗೆ ಪರಿಹಾರ ಅಂದರೆ ಪರಿಹಾರ ಅಂದರೆ ಡೌಟ್ಸ್ ಕ್ಲಾರಿಫೈ ಮಾಡಿ ಕೊಡ್ತೀರಾ.
ಹೌದು.
ಓಕೆ.
ಇಲ್ಲಿ ಏನಂದ್ರೆ ಅಮ್ಮ, ಒಂದು ಇಲ್ಲಿ ಏನೋ ಒಂದು ನಮಗೆ ಸಮಸ್ಯೆ ಬಂದಿದೆ, ಒಬ್ರತ್ರ ಹೋಗಿ ನಾವೇನೋ ಒಂದು ಯಂತ್ರ ಮಂತ್ರ ಮಾಡ್ಕೊಂಡ್ಬಿಡ್ಬೋದು ಅನ್ನೋದು ತಪ್ಪು.
ಹ್ಮ್
ಶ್ರೀವಿದ್ಯಾ ಅನ್ನೋದು ಆ ರೀತಿ ಬರೋದಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮಗ್ ನಾವೇ ಮಂತ್ರ ಜಪ ಮಾಡ್ಕೊಳ್ತಾ ಇದ್ರೇನೆ ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ಒಂದು ಪರಿಷ್ಕಾರ ಅನ್ನೋದು ಸಿಕ್ಬಿಡತ್ತೆ.
ಹ್ಮ್
ಇಲ್ಲಿ ನಾನು ಏನ್ ಹೇಳ್ಬೋದು ಅಂದ್ರೆ ಗೈಡ್ ಮಾಡಬಹುದು.
ಅಮ್ಮ, ಅದೇ ನೀವು ಹೇಳ್ದಾಗೆ ಈ ಬುಕ್ ಪುಸ್ತಕದಲ್ಲಿ ಇರುವಂಥ ಮಂತ್ರಗಳನ್ನ ಗುರುಮುಖೇನನೇ ತಗೊಂಡಿದ್ದು ಹೇಳ್ಕೊಂಡ್ರೆ ಮಾತ್ರನೇ ಅದು ಫಲ ಸಿಗುತ್ತೆ ಅಂತ ಹೇಳಿದ್ರಿ. ಸೊ ಗುರುಮುಖೇನನೇ ಯಾಕೆ ತಗೊಂಡು ಉಪಾಸನೆಯನ್ನು ಮಾಡಬೇಕು?
ಗುರುಗಳು ಮೊದಲನೇದಾಗಿ ಆ ಮಂತ್ರದಲ್ಲಿ ಸಿದ್ಧಿಯನ್ನ ಪಡ್ಕೊಂಡಿರ್ತಾರೆ. ಗುರು ನಮ್ಗೆ ದೀಕ್ಷೆ ಕೊಟ್ಟಾಗ ಆ ಮಂತ್ರ ಆ ಮಂತ್ರದ ಜೊತೆಗೇನೆ ಅವರ ಶಕ್ತಿಯನ್ನು ಕೂಡ ಶಿಷ್ಯನಿಗೆ ಧಾರೆ ಎರಿತಾರೆ. ಅವಾಗ್ಲೇ ಮಂತ್ರ ಕೆಲಸ ಮಾಡೋ ಅಂಥದ್ದು.
ಹ್ಮ್
ಹಂಗಾಗಿ ಗುರುಮುಖತಃನೇ ಮಂತ್ರಗಳನ್ನ ತಗೋಬೇಕು.
ಹ್ಮ್ ನೀವು ಹೇಳಿರುವಂಥ ಇಲ್ಲಿವರೆಗೂ ಹೇಳಿರುವಂಥ ಎಲ್ಲ ವಿಚಾರಗಳು ತುಂಬ ಅದ್ಭುತವಾಗಿದೆ. ಈ ಪುಸ್ತಕನ ನೋಡ್ತಾ ಇದ್ರೆ ನಿಜವಾಗ್ಲೂ ಈಗಲೇ ಓದ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಇಷ್ಟು ಅದ್ಭುತವಾಗಿ ಈ ಪುಸ್ತಕನ ನೀವು ಬರಿಬೇಕು ಅಂದಾಗ ಮೊದಲಿಗೆ ನಿಮ್ಮ ಬಗ್ಗೆ ಹೇಗೆ ಈ ಶ್ರೀವಿದ್ಯೆಗೆ ಬಂದ್ರಿ, ಹೇಗೆ ನಿಮಗೆ ಅನುಗ್ರಹ ಆಯಿತು, ಅಮ್ಮನವರ ಅನುಗ್ರಹ ಹೇಗಾಯಿತು, ಅದನ್ನ ವೀಕ್ಷಕರಿಗೆ ತಿಳಿಸ್ಕೊಡಿ.
ನನಗೆ ಶ್ರೀವಿದ್ಯಾ ಬರೋದಕ್ಕಿಂತ ಮೊದಲೇನೆ ನನಗೆ ಲಕ್ಷ್ಮಿ ಮತ್ತೆ ವೆಂಕಟೇಶ್ವರ ಅವರ ಒಂದು ಇದು ಅನುಗ್ರಹ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ವೆಂಕಟೇಶ್ವರ ಸ್ವಾಮಿ ನನ್ನನ್ನು ಹುಡುಕಿ ಮನೆಗೆ ಬಂದಿದ್ದಾರೆ.
ಹ್ಮ್ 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 ಆ
ಅದು ಒಂದು ಬಹಳ ವಿಶೇಷ ಗೊತ್ತಾ. ನಾವು ಒಂದ್ಸರಿ ತಿರುಪತಿಗೆ ಹೋಗಿದ್ವಿ. ತಿರುಪತಿಯಲ್ಲಿ ಅಲ್ಲಿ ನಾವು ಈ ಥರ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ಕಲ್ಯಾಣೋತ್ಸವ ನಡೆಯೋ ಅಂತ ವಿಡಿಯೋ ನೋಡ್ತಾ ಇದ್ವಿ, ನಾನು ನಮ್ಮ ಯಜಮಾನ್ರು.
ಹ್ಮ್
ಅವಾಗ ನನಗನ್ನಿಸ್ತು, ನಾವು ಒಂದ್ಸರಿ ಕಲ್ಯಾಣೋತ್ಸವ ಯಾಕೆ ಮಾಡಿಸ್ಬಾರ್ದು ಸ್ವಾಮಿಯವ್ರಿಗೆ ಅಂತ ನನ್ಗನ್ನಿಸ್ತು. ನಾನು ಯಾವುದೇ ರೀತಿ ಅಂದರೆ ನಾನು ಯಾವುದೇ ಹರಕೆ ಆಗಲಿ ಈ ಥರ ಏನೂ ನನ್ಗೆ ಗೊತ್ತಿಲ್ಲ. ನನ್ನ ಖುಷಿಗೋಸ್ಕರ ನಾನು ಸ್ವಾಮಿಗೆ ಕಲ್ಯಾಣೋತ್ಸವ ಮಾಡಿ ನೋಡಬೇಕು ನಾನು ಅನ್ನೋದಷ್ಟೇ ನನ್ನ ಮೈಂಡಲ್ಲಿತ್ತು.
ಹ್ಮ್
ಸರಿ, ಹಾಗೇನೆ ದೇವಸ್ಥಾನಕ್ಕೆ ಹೋದ್ವಿ, ಕಲ್ಯಾಣೋತ್ಸವ ಮಾಡಿಸೋದಿಕ್ಕೆ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡಿದ್ವಿ. ಕಲ್ಯಾಣೋತ್ಸವಕ್ಕೆ ಹೋದ್ವಿ ಅವತ್ತು. ಕಲ್ಯಾಣೋತ್ಸವದ ದಿನಾನು ಬಂತು, ಅವತ್ತು ಹೋದ್ವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಪ್ರಾರಂಭ ಮಾಡಬೇಕು, ಅಷ್ಟರಲ್ಲಿ ಕ್ಯಾನ್ಸಲ್ ಆಯ್ತು.
ಹ್ಮ್ ಓಕೆ.
ಆಯ್ತಾ, ಒಂದು ಸಾವಿನ ಸುದ್ದಿಯಿಂದ ಕ್ಯಾನ್ಸಲ್ ಆಯ್ತು.
ಓ
ಮತ್ತೆ ಇನ್ನೊಂದು ಟೂ ಮಂತ್ಸ್ ಬಿಟ್ಟು ಮತ್ತೆ ಇನ್ನೊಂದ್ಸರಿ ಇದು ಮಾಡಿಸಿದ್ವಿ.
ಆಯ್ತಾ? ಆಗ್ಲೂ ಕ್ಯಾನ್ಸಲ್ ಆಯ್ತು. ಅದೇನಂದ್ರೆ ಅವಾಗ ಮಗು ಆಯ್ತು. ಆಮೇಲೆ ನನಗೆ ತುಂಬಾನೇ ಬೇಜಾರಾಯ್ತಪ್ಪ. ನನಗಂತೂ ಏನಕ್ಕೆ ಸ್ವಾಮಿ ನನ್ನ ಇಷ್ಟೊಂದು ಸತಾಯಿಸ್ತಾ ಇದ್ದಾರಲ್ಲ, ಯಾಕೆ ನನ್ನ ಕಲ್ಯಾಣೋತ್ಸವ ಮಾಡಕ್ಕೆ ನನ್ಗೆ ಯೋಗ್ಯತೆನೇ ಇಲ್ವಾ, ನನ್ನ ಕೈಲಿ ಮಾಡಿಸ್ಕೊಳಲ್ವಾ ಅಂದ್ಬಿಟ್ಟು ನಾನು ಏನ್ ಮಾಡಿದೆ ಅಂದ್ರೆ ನಾನು ಅವ್ರಿಗೆ ಹೇಳ್ಬಿಟ್ಟೆ, ಫೋಟೋ ಮುಂದೆ ಕುತ್ಕೊಂಡು ಹೀಗೆ ಹೇಳ್ದೆ, ನೋಡು ನಿನ್ನೇನಾದ್ರೂ ನಾನು ಕೇಳದ್ನ, ನಿನ್ನ ಹಣ ಆಸ್ತಿ ಏನಾದ್ರೂ ನಾನು ಕೇಳದ್ನ, ಇಲ್ಲ ತಾನೇ, ನಿನ್ ಕಲ್ಯಾಣೋತ್ಸವ ಮಾಡಿ ನೋಡ್ಬೇಕು ಅಂತ ನಾನು ಆಸೆ ಪಟ್ಟೆ, ಹೋಗ್ಲಿ ಬಿಡು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ, ನಾನು ಮಾಡಲ್ಲ ಅಂದ್ಬಿಟ್ಟು ನಾನು ಊಟನೂ ಮಾಡಿಲ್ಲ, ಏನೂ ಇಲ್ಲ, ತ್ರೀ ಡೇಸ್ ಹಾಗೆ ಇದ್ದೆ. ಆವಾಗ ಒಂದು ಆ ಕಲ್ಯಾಣೋತ್ಸವ ಇದ್ದಿದ್ದ ದಿನಾನೇ, ಮಂಗಳವಾರ ಇತ್ತು, ಅವತ್ತೊಂದು ಸಾಯಂಕಾಲ ಐದು ಗಂಟೆಲಿ ನನ್ಗೆ ಹೇಗ್ ನಿದ್ದೆ ಬಂತು ಅಂತಾನೆ ಗೊತ್ತಿಲ್ಲ. ಅಲ್ಲಿ ಮಲ್ಕೊಂಡಿದ್ದೀನಿ, ಕಾಲಿಂಗ್ ಬೆಲ್ ಸೌಂಡ್ ಆಯ್ತು. ರಿಯಲಿ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ.
ಅಂದ್ರೆ ನೀವು ಎಲ್ಲಿ ಮಲ್ಕೊಂಡಿದ್ದೀರಾ?
ಸೋಫಾ ಮೇಲೇನೆ, ಹಾ, ವೆಂಕಟೇಶ್ವರ ಮಹಾತ್ಮ್ಯಂ ಬುಕ್ ಓದ್ತಾ ಇದ್ದೋಳೆ, ಹಂಗೆ ಮಲ್ಕೊಂಡಿದ್ದೀನಿ.
ಮನೇಲೆ. ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀರಾ. ಓಕೆ.
ಆ ಅದು ಹೇಗ್ ನಿದ್ದೆ ಬಂತು ಅಂತಾನೂ ಗೊತ್ತಿಲ್ಲ ನನಗೆ. ಆಮೇಲೆ ಕಾಲಿಂಗ್ ಬೆಲ್ ಸೌಂಡ್ ಆಯ್ತು. ನನ್ನ ಮಕ್ಕಳು, ಪುಟ್ಟ ಮಕ್ಕಳು ಹೋಗ್ ತೆಗೆದ್ರು. ಅಮ್ಮ ಯಾರೋ ಗೊತ್ತಿಲ್ಲ, ಯಾರೋ ನೋಡಮ್ಮ ಅಂದ್ರು. ನಾನು ಯಾರಿರ್ಬೋದು ಇವ್ರು ಅಂತ ಅನ್ಬಿಟ್ಟು ಹೋಗಿ ನೋಡಿದ್ರೆ ಏಳಡಿ ಎತ್ತರ ಇದ್ದಾರೆ ಒಬ್ಬ ಪರ್ಸನ್ನು, ಆಜಾನು ಬಾಹು, ಎಂತ ಸೌಂದರ್ಯ ಅಂದ್ರೆ ಒಬ್ಬ, ಅದು ಎಕ್ಸ್ಪ್ಲೈನ್ ಮಾಡಕ್ ಖಂಡಿತ ಸಾಧ್ಯ ಇಲ್ಲ. ಅದು ಪಟ್ಟು ವಸ್ತ್ರ ಅಂದ್ರೆ ರೇಷ್ಮೆ ಪಂಚೆ ಹಾಕಿದ್ದಾರೆ, ಅಷ್ಟು ದೇದೀಪ್ಯಮಾನವಾಗಿ ಕಾಣ್ತಾ ಇದ್ದಾರೆ. ಅಬ್ಬಾ, ಅಂತ ದಿವ್ಯ ಮಂಗಳ ಮೂರ್ತಿ ನಾನು ಇದುವರೆಗೂ ನೋಡಿಲ್ಲ ಅಂತ. ಅವ್ರ ಪಕ್ಕದಲ್ಲೇ ಅವರ ಶ್ರೀಮತಿ ಅವರು ಕೂಡ ಇದ್ದಾರೆ, ಆಯ್ತಾ?
ಓ
ಅವರು ಮದ್ವೆ ಡ್ರೆಸ್ನೇ ಹಾಕೊಂಡಿದ್ದಾರೆ.
ಓಹೋ.
ನನ್ನ ನೋಡ್ಬಿಟ್ಟು ನಗಿತಾ ಇದ್ದಾರೆ. ನಾನು ಯಾರು ನೀವು, ನೀವು ನಮ್ಮ ರಿಲೇಟಿವ್ಸಾ, ನೀವು ಯಾಕೆ ಬಂದ್ರಿ ಅಂತ ಕೇಳ್ತಾ ಇದ್ದೀನಿ. ಅವ್ರು ನಗ್ತಾ ಇದ್ದಾರೆ, ಒಬ್ರು ಮುಖ ಒಬ್ರು ನೋಡ್ಕೊಂಡು ಏನು ಹೇಳ್ತಾನೆ ಇಲ್ಲ. ಆಮೇಲೆ ನಾನು ಕರೀಲೇ ಇಲ್ಲ ಒಳಗಡೆ, ಅವರೇ ಬಂದು ಕುತ್ಕೊಂಡ್ರು ಸೋಫಾ ಮೇಲೆ.
ಸರಿ.
ಸೋಫಾ ಮೇಲೆ ಕುತ್ಕೊಂಡು ಅವ್ರು ಹೇಳಿದ್ರು, ಇವತ್ತು ನಮ್ಮ ಮದ್ವೆ ಇತ್ತು, ನೀವೇ ಮಾಡಿಸ್ಬೇಕಿತ್ತು, ನೀವು ಬಂದೇ ಇಲ್ಲ, ಅದಕ್ಕೆ ನಿಮ್ಮನ್ನು ಹುಡ್ಕೊಂಡು ನಾವೇ ಬಂದ್ಬಿಟ್ಟಿದೀವಿ.
ಅಂದ್ರೆ ಸಾಕ್ಷಾತ್ ನಾರಾಯಣ ಪದ್ಮಾವತಿ ಅವರೇ ಓಕೆ.
ಬಂದು ಕುತ್ಕೊಂಡ್ರು. ನಾನು ಅವ್ರು ನಗ್ತಾ ಇದ್ದಾರೆ. ಆಮೇಲೆ ಕೇಳಿದ್ರು ನನ್ನ, ನನಗೆ ಅವ್ರು ಹೇಳ್ತಾ ಇದ್ದಾರೆ, ನೀವಂದ್ರೆ ನಮ್ಗೆ ಎಷ್ಟಿಷ್ಟ ಗೊತ್ತಾ, ನೀವು ಊಟ ಮಾಡಿಲ್ಲ ಅಂದ್ರೆ ನಮಗ್ ನೋವಾಗಲ್ವಾ, ನಾವೇ ಹುಡ್ಕೊಂಡ್ ಬಂದಿದೀವಿ ಅಂದು. ನಮ್ಮ ಮನೇಲಿ ಬೆಳ್ಳಿ ಲೋಟ ಇಲ್ಲ, ಆಯ್ತಾ? ಬೆಳ್ಳಿ ಲೋಟದಲ್ಲಿ ನನ್ಗೆ ಹಾಲು ಕೊಟ್ಟು ಹೋಗಿದ್ದಾರೆ. ನೀವು ಹಾಲು ಕುಡೀರಿ, ನೀವು ಅನ್ಕೊಂಡಾಗೇನೆ ಮಾಡ್ತೀರಾ.
ಅಂದ್ರೆ ನಿಮ್ ಮನೇಲಿ ಬೆಳ್ಳಿ ಲೋಟ ಇಲ್ಲ, ಬೆಳ್ಳಿ ಲೋಟದಲ್ಲಿ ಅವ್ರು ಕೊಟ್ರು.
ಹ್ಮ್, ಅವರು ಕೊಟ್ಟಿದ್ದಾರೆ ಹಾಲು ನನ್ಗೆ. ನೀವು ಹಾಲು ಇವಾಗ ಕುಡಿಬೇಕು, ನೀವು ಅನ್ಕೊಂಡಂಗೆ ನೀವು ಕಲ್ಯಾಣೋತ್ಸವ ಮಾಡ್ತೀರಾ, ನಿಮ್ ಕೈಲಿ ಆಗೋವರೆಗೂ ನಾವ್ ಯಾರ ಕೈಲೂ ಮಾಡಿಸ್ಕೊಳಲ್ಲ ಅಂತ ಹೇಳಿ ಹೋದ್ರು. ನೆಕ್ಸ್ಟ್ ಎಷ್ಟು ಅದ್ದೂರಿಯಾಗಿ ಮಾಡಿದ್ವ ಕಲ್ಯಾಣೋತ್ಸವ, ಅಷ್ಟು ಚೆನ್ನಾಗಾಯ್ತು ಸರ್.
ಈಗ ನೀವು ಹೇಗೆ ಶ್ರೀ ವಿದ್ಯೆಗೆ ಬಂದ್ರಿ? ಇವಾಗ ಈ ಕಲ್ಯಾಣೋತ್ಸವದ ಒಂದು ಅನುಗ್ರಹ ಆದ ನಂತರ?
ಆ ಕಲ್ಯಾಣೋತ್ಸವದ ದಿನಾನೇ ಸ್ವಾಮಿ ನನ್ಗೆ ಮಂತ್ರೋಪದೇಶ ಮಾಡಿದ್ದು.
ನಿಜವಾಗ್ಲೂ?
ಹ್ಮ್.
ಓಹೋ,
ಅವತ್ತೇನೆ ನನಗೆ ನಾರಾಯಣ ಅಷ್ಟಾಕ್ಷರಿ ಮಂತ್ರ ಮತ್ತೆ ಮಹಾಲಕ್ಷ್ಮಿ ಮೂಲ ಮಂತ್ರ ಅವತ್ತೇ ನನ್ಗೆ ಉಪದೇಶ ಆಗಿತ್ತು.
ಈ ನಿಮ್ಮ ಗುರುಗಳಿಂದನಾ?
ಹ್ಮ್ ಹ್ಮ್ ಅಲ್ಲಿನ ಕಲ್ಯಾಣೋತ್ಸವ ಮಾಡಿದಂಥ ಗುರುಗಳಿಂದ.
ಹ್ಮ್. ಓ, ಆ ಸಾಧನೆ ಮಾಡ್ಕೊಂಡು ಬಂದು.
ಅವ್ರಿಗೆ ಅನ್ನಿಸ್ತಂತೆ, ಅವ್ರಿಗೆ ಪ್ರೇರಣೆ ಆಯ್ತಂತೆ, ಅಮ್ಮ ನಿಮ್ಗೆ ಈ ಮಂತ್ರ ಕೊಡಬೇಕು ಅಂತ ನಮ್ಗೆ ಅನ್ನಿಸುತ್ತೆ, ಪ್ರೇರಣೆ ಆಗಿದೆ, ನಾವು ಕೊಡ್ತೀವಿ ಅಂದ್ರು.
ಸರಿ. ಹ್ಮ್ ಹ್ಮ್ ಹ್ಮ್
ಕೊಡಿ, ನಾನು ಮಾಡ್ತೀನಿ. ಇವತ್ತಿಗೂ ನಾನು ಫಸ್ಟ್ ತಗೊಂಡಿದ್ದೆ ನಾರಾಯಣ ಮಂತ್ರ. ನನಗೆ ಶ್ರೀವಿದ್ಯಾ ಮಂತ್ರ ದೀಕ್ಷೆ ಬೇಕು ಅಂತ, ಅಂತಹ ಮಹಾನ್ ಸದ್ಗುರುವಿನ ದರ್ಶನ ನನ್ಗಾಗಬೇಕು ಅಂತಾನೆ ನಾನೊಂದು ಮಂಡಲ ಕಾಲ ದೀಕ್ಷೆ ತಗೊಂಡು ಮಹಾತ್ರಿಪುರ ಸುಂದರಿ ಅಮ್ಮನವ್ರಿಗೆ ಪೂಜೆ ಮಾಡಿದ್ದೀನಿ.
ಹ್ಮ್
ಅಂದ್ರೆ ಅವಾಗ ನನಗೇನು ಮಂತ್ರ ಗೊತ್ತಿಲ್ಲ.
ಹ್ಮ್
ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೆ ನಮಃ ಇದೆ.
ಹ್ಮ್ ಹ್ಮ್
ಅಮ್ಮ ನೀನು ಶ್ರೀವಿದ್ಯೆನ ನಾನು ಕಲಿಬೇಕು, ನನ್ಗೆ ಇಷ್ಟು ದಿನ ಇರ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಜಿಜ್ಞಾಸೆ ನಮಗ್ ಬರುತ್ತಲ್ವಾ, ಅದು ಅಮ್ಮನೇ ಕೊಡೋ ಅಂಥದ್ದು.
ಹ್ಮ್
ಆ ನಂತರ ನನಗೆ ಅದು ನನ್ನ ಮಂಡಲ ದೀಕ್ಷೆ ಇನ್ನೇನು ಮೂರು ದಿನದಲ್ಲಿ ಮುಕ್ತಾಯ ಆಗ್ಬೇಕಿತ್ತು. ಅಷ್ಟರಲ್ಲಿ ನನ್ನ ಗುರುಗಳಿಂದ ನನಗೆ ಮಂತ್ರೋಪದೇಶ ಆಯಿತು. ಶಂಕರ ಜಯಂತಿ ಅಂತ ನನಗೆ ಗೊತ್ತೇ ಇಲ್ಲ ಅವತ್ತು.
ಹ್ಮ್.
ಶಂಕರರು ಬಂದು ಅವ್ರ ಕೈ ಕೊಟ್ಟು ನನ್ನ ಎದ್ದೇಳಿಸಿ ನನ್ನ ಸೂಕ್ಷ್ಮ ಶರೀರವನ್ನ ಅವ್ರ ಜೊತೆ ಕರ್ಕೊಂಡು ಹೋಗಿದ್ದಾರೆ. ಅಂಥ ದೊಡ್ಡ ಅನುಭವ ಮಾಡಿದ್ದೀನಿ ನಾನು.
ಓ.
ಶಂಕರಾಚಾರ್ಯರು ಅಂದ್ರೆ ಅವರು ನನ್ನ ನನಗೆ ಫಸ್ಟು ಶಂಕರಾಚಾರ್ಯರಂದ್ರೇನೆ ನಂಗೆ ತುಂಬಾ ಇಷ್ಟ. ಅವ್ರ ಪರಂಪರೆನೇ ನನಗೆ ಸಿಕ್ತು. ನನ್ನ ಉದ್ದೇಶ ಏನ್ ಗೊತ್ತಾ ಸರ್, ನನ್ನ ಉದ್ದೇಶ ಪ್ರತಿಯೊಂದು ಸ್ತ್ರೀ ಮೂರ್ತಿಯರು ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡಬೇಕು.
ಹ್ಮ್
ಮನೆ ಮನೆಯಲ್ಲೂ ಲಲಿತಾ ಗಾನ ಮೊಳಗ್ಬೇಕು.
ಹ್ಮ್ ಹ್ಮ್
ಶ್ರೀವಿದ್ಯಾ ಉಪಾಸನೆ ಪ್ರತಿಯೊಂದು ಸ್ತ್ರೀಯರು ಮಾಡ್ಬೇಕು. ಯಾಕೆ ಗೊತ್ತಾ, ಸ್ತ್ರೀಯರಿಗೆ ಅಮ್ಮನವ್ರ ಅನುಗ್ರಹ ಬೇಗ ಸಿಗುತ್ತೆ. ಶ್ರೀವಿದ್ಯಾ ತಂತ್ರದಲ್ಲಿ ನಾನು ಹಿಂಗಿದ್ದೀನಿ, ನನ್ನ ವೇಷಭೂಷಣ ನೋಡ್ಬಿಟ್ಟು ಈ ಅಮ್ಮ ಏನಪ್ಪ ಹಿಂಗಿದೆ ಅನ್ಕೋಬೇಕು. ಹಿಂಗಿ ಹಿಂಗಿರ್ಬೇಕು.
ಹ್ಮ್.
ಆ ದೇವತೆಯ ಪ್ರತಿರೂಪ ಉಪಾಸಕನೇ ಆಗಿರ್ಬೇಕು.
ಅವರೇ ದೇವತೆಗಳಾಗ್ಬಿಡ್ಬೇಕು.
ಹಾ, ಇವಾಗ ನಾರುದ್ರೋ ರುದ್ರಮರ್ಚಯೇತು ಅಂತ ಕೇಳಿರ್ತೀರ ನೀವು.
ಹ್ಮ್ ಹ್ಮ್
ರುದ್ರನಲ್ಲದವನು ರುದ್ರನ್ನ ಪೂಜೆ ಮಾಡಕ್ ಯೋಗ್ಯನೇ ಅಲ್ಲ ಅಂತ ಅಲ್ವಾ?
ಹ್ಮ್ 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 ಹ್ಮ್
ಮೊದಲು ನಾವು ಆ ಬ ಆ ಪರಮೇಶ್ವರಿಯಾಗಿ ಬದಲಾದಾಗ ಮಾತ್ರ ನಾವು ಅವಳನ್ನ ಪೂಜೆ ಮಾಡಕ್ಕೆ ಯೋಗ್ಯವಾಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವು ಮಂತ್ರ ಜಪ ಮಾಡೋದಕ್ಕೆ ಮುಂಚೆ ನ್ಯಾಸ ಮಾಡೋದು ಬರುತ್ತಲ್ವಾ?
ಹ್ಮ್ ಹ್ಮ್ ಹೌದು.
ನ್ಯಾಸ ಏನಕ್ಕೆ ಮಾಡ್ತಾರೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಆ ಪರಮೇಶ್ವರನ ತತ್ವಗಳನ್ನ ನಮ್ಮಲ್ಲಿ ತುಂಬ್ಕೊಳ್ಳೋಕೆ ನ್ಯಾಸ ಮಾಡೋದು.
ಹ್ಮ್ ಓಕೆ.
ಆ ದೇವತೆಯಾಗಿ ನಾವು ಬದಲಾಗಿ ಆ ದೇವತೆ ಮಂತ್ರವನ್ನ ಜಪ ಮಾಡಬೇಕು ಅಂತ.
ಹ್ಮ್ ಹ್ಮ್
ಹಾಗೆ ಪ್ರತಿಯೊಂದು ಸ್ತ್ರೀಯರು ಕೂಡ ಶ್ರೀವಿದ್ಯಾ ಉಪಾಸನೆ ಮಾಡಬೇಕು ಅನ್ನೋದೇ ನನ್ನ ಮಹದಾಸೆ.
ಹ್ಮ್ ಹ್ಮ್. ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ವಿವರಿಸ್ತಾ ಬರ್ತಾ ಇದ್ದಾರೆ ಈ ಒಂದು ವಿಚಾರವನ್ನು. ಸಾಕ್ಷಾತ್ ಅಮ್ಮನವರೇ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಮಗಂತೂ. ನಿಮಗೆ ಯಾವ ರೀತಿ ಅನ್ಸುತ್ತೆ? ಈ ವಿಡಿಯೋ ಹೇಗೆ ಇಷ್ಟ ಆಯಿತು? ತುಂಬ ಜನಕ್ಕೆ ಶೇರ್ ಮಾಡಿ. ಇಲ್ಲಿ ಇದರಲ್ಲಿರುವಂಥ ಅದ್ಭುತವಾದ ವಿಚಾರಗಳನ್ನು ಎಲ್ಲರಿಗೂ ರೀಚ್ ಆಗಲಿ, ಹಾಗೆ ಎಲ್ಲರೂ ಈ ಪುಸ್ತಕವನ್ನು ತಗೊಂಡು ಓದುವಂತೆ ಆಗಲಿ ಅಂತ ನಾನು ಭಾವಿಸ್ತೀನಿ. ತುಂಬ ಅದ್ಭುತವಾಗಿ ನಮ್ಮ ಚಾನಲ್ಗೆ ಒಂದು ತುಂಬ ದೂರದಿಂದ ಪಾಪ ಬಂದು ಸಮಯವನ್ನು ಕೊಟ್ಟು ಅವರು ಈ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು ಅಮ್ಮ.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಅಮ್ಮನವರು ಹೇಳ್ ಹೇಳಿರುವ ಹಾಗೆ ಪ್ರತಿಯೊಂದು ಮನೆಯಲ್ಲೂ ಶ್ರೀವಿದ್ಯೆ ಬೆಳಗಬೇಕು ಅಂತ ಹೇಳಿದ್ದಾರೆ. ಎಲ್ಲ ಸ್ತ್ರೀಯರು ಇದನ್ನ ಒಂದು ಸ್ಫೂರ್ತಿಯಾಗಿ ತಗೊಂಡು, ಆ ಯಾಕಂದ್ರೆ ಅವ್ರು ಹೇಳಿರುವ ಹಾಗೆ ಅಮ್ಮನವರು ಸ್ತ್ರೀಯರಿಗೆ ಬೇಗ ಒಲಿತಾರೆ ಅಂತ ಹೇಳಿದ್ದಾರೆ. ಆ ಇವ್ರ ಮಾತು ಕೇಳ್ತಾ ಇದ್ರೇನೆ ತುಂಬಾ ರೋಮಾಂಚನ ಆಗುತ್ತೆ. ಎಲ್ಲರೂ ಈ ಒಂದು ಶ್ರೀವಿದ್ಯೆಯ ಒಂದು ಹಾದಿಗೆ ಬಂದು ಎಲ್ಲ ಮನೆಯಲ್ಲೂ ಸ್ತ್ರೀಯರು ಇದನ್ನ ಉಪಾಸನೆ ಮಾಡಿ ಮಾಡುವ ಹಾಗೆ ಆಗ್ಲಿ, ಅಮ್ಮನವರ ನಿಮ್ಮೆಲ್ಲರಿಗೂ ಅನುಗ್ರಹ ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೀವಿ. ಆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.